Hi, welcome back to my YouTube channel Living Little World. ಇವತ್ತು ಬೆಳಗ್ಗೆ ಇನ್ನು 7 ಗಂಟೆಯಿಂದನೇ ವ್ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ನೋಡಿ, ಬೆಳಗ್ಗೆ ಎಷ್ಟು ಶಾಂತವಾಗಿದೆ ನಮ್ಮ ಮನೆ ಸುತ್ತ. ಮೇಲ್ಗಡೆ ಟೆರೆಸ್ ಮೇಲೆ ಬಂದಿದ್ದೀನಿ. ಇಲ್ಲಿ ಒಂಥರ ಬೆಳಗ್ಗೆ ಬರಬೇಕು, ಬಂದು ಒಂದು ಸ್ವಲ್ಪ ಹೊತ್ತು ಹೀಗೆ ನೋಡ್ತಾ ಇರ್ತೀನಿ ನಾನು. ಎಲ್ಲ ಶಾಂತವಾಗಿ, ಇನ್ನೂ ಯಾರೂ ಎದ್ದಿಲ್ಲ ಇವಾಗಿನ್ನು. ನಾವೇ ಇಲ್ಲಿ ಸ್ವಲ್ಪ ಬೇಗ ಏಳೋದು. ನೋಡಿ, ಎಷ್ಟು ತಂಪಾಗಿ, ಯಾವುದು ಗಿಜಿ ಗಿಜಿ ಇಲ್ಲದೆ ಎಷ್ಟು ಶಾಂತವಾಗಿದೆ ನೋಡಿ. ಇಲ್ಲಿ ನಮ್ಮ ಮನೆ ಎದುರುಗಡೆ ಮನೆ, ಪಕ್ಕದ ಮನೆ ಎಲ್ಲ ನೋಡಿ. ಇಲ್ಲಿ ಇಷ್ಟು ಶಾಂತವಾಗಿದೆಯಲ್ಲ, ಇನ್ನು 10 ಗಂಟೆ ಆದರೆ ಸಾಕು, ಎಷ್ಟು ಬ್ಯುಸಿಯಾಗುತ್ತೆ ಇದು ರೋಡು ಅಂದರೆ. ಸ್ಕೂಲ್ ಹುಡುಗರು, ಆಮೇಲೆ ಸ್ಕೂಲ್ ಹುಡುಗರು, ಡ್ಯೂಟಿ ಹೋಗೋರು ಎಲ್ಲ, ಆಮ್ಯಾಗೆ ಗಾಡಿ ಸೌಂಡು ಕೇಳೋಕ್ಕಾಗಲ್ಲ. ಒಂದು ಸ್ವಲ್ಪ ಹೊತ್ತು ಸುಮ್ಮನೆ ಗಿಜಿ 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 ಅಂತ ಇರುತ್ತೆ. ಇವಾಗ ನೋಡಿ, ಇನ್ನು ಬೆಳಗ್ಗೆ ಎಷ್ಟು ಶಾಂತವಾಗಿದೆ. ಕೆಲವೊಂದು ಸಾರಿ ಈ ಥರ ಶಾಂತವಾಗಿದ್ದ ಪ್ಲೇಸಲ್ಲಿ ಇರಬೇಕನ್ಸುತ್ತೆ. ಯಾವುದೂ ಇದು ಇಲ್ಲದೆ, ಟೆನ್ಷನ್ ಇಲ್ಲದೆ ಫ್ರೀಯಾಗಿ ಈ ಥರ ನೇಚರ್ ನೋಡ್ತಾ ಇರಬೇಕನ್ಸುತ್ತೆ. ಬೇರೆ ಎಲ್ಲೇ ಹೋಗದೆ ಇದ್ರೂ ಮೇಲೆ ಒಂದು ಸ್ವಲ್ಪ ಹೊತ್ತು ಬಂದು ಈ ಥರ ನೋಡ್ತಾ ಇದ್ದರೆ ಒಂಥರ ಏನೋ ಮನಸ್ಸಿಗೆ ಶಾಂತ ಅನಿಸುತ್ತೆ. ಇದು ನಮ್ಮ ಮನೆ ತೋಟ ಕೆಳಗಡೆ, ಮೇಲೆಯಿಂದ ತೋರಿಸ್ತಾ ಇದ್ದೀನಿ. ನನ್ನ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೊಸಬರಾದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ನನಗೆ ಸಪೋರ್ಟ್ ಮಾಡಿ. ಈಗ 2-3 ದಿವಸದಿಂದ ಮಳೆ ಇಲ್ಲ, ಸ್ವಲ್ಪ ಮಳೆ ಬರ್ತಾ ಇಲ್ಲ. ಆದರೂ ಇವತ್ತು ಸ್ವಲ್ಪ ಮೋಡ ಇದೆ. ನಿನ್ನೆಗಿಂತನೂ ಇವತ್ತು ಸ್ವಲ್ಪ ಜಾಸ್ತಿನೇ ಮೋಡ ಇದೆ. ನೋಡ್ಬೇಕು ಇವತ್ತು ಮಳೆ ಬರುತ್ತೋ ಇಲ್ವೋ ಅಂತ. ನೋಡಿ, ನಮ್ಮ ಮನೆ ಹತ್ರ ಮನೆಗಳು ಯಾವ ಥರ ಇದೆ ಅಂತ. ಇಲ್ಲೆಲ್ಲ ಹಸಿರು, ಇದೆಲ್ಲ ಸೈಟು. ಓ, ಇಲ್ಲಿ ಯಾರೋ ಇದ್ದಾರೆ, ಏನೋ ಹೂವನ್ನೋ ಏನೋ ಹರ್ಕೋತಾ ಇದ್ದಾರೆ. ಎಲ್ಲ ಮನೆ ಪಕ್ಕದ ಸೈಟ್ಗಳು ಇವೆಲ್ಲ. ಬೇಲಿ ಎಲ್ಲ ಬೆಳ್ಕೊಂಡು ಇದಾಗ್ಬಿಟ್ಟಿದೆ. ನಾನು ಇವಾಗ ನಮ್ಮ ಮಕ್ಕಳನ್ನ ಸ್ಕೂಲಿಗೆ ಕಳಿಸಿ ಬರೋಕ್ಕೆ ಹೋಗ್ತಾಯಿದ್ದೀನಿ. ಕಳಿಸ್ಬಿಟ್ಟು ಅವ್ರನ್ನ ಬೇಗ ಬೇಗ ಕಳಿಸಿ ನಾನು ಸ್ವಲ್ಪ ಫಂಕ್ಷನ್ಗೆ ಹೋಗೋದಿದೆ ಇವತ್ತು. ಒಂದು ಫಂಕ್ಷನ್ಗೆ ಬೇಗ ಹೋಗಿ ಕಳಿಸ್ಬಿಟ್ಟು ರೆಡಿಯಾಗಿ ಹೋಗಬೇಕು.
ಸ್ಕೂಲ್ ಹತ್ತಿರ ಇರೋದ್ರಿಂದ ನಾನು ನಡ್ಕೊಂಡೇ ಬರ್ತೀನಿ. ಕೆಲವೊಂದು ಸಾರಿ ಗಾಡಿ ತೊಗೊಂಡು ಬರ್ತೀನಿ. ಇವತ್ತು ಹಾಗೆ ಬಂದು ವಾಕಿಂಗ್ ಆಗುತ್ತೆ ಅಂತ ಅವ್ರನ್ನ ಕಳಿಸ್ಬಿಟ್ಟು ಬೇಗ ಬೇಗ ಮನೆಗೆ ಹೋಗಿ ರೆಡಿಯಾಗಿ ಹೋಗಬೇಕು. ನೋಡಿ, ಇನ್ನೂ ಯಾರೂ ಬಂದಿಲ್ಲ ಕ್ಲಾಸಲ್ಲಿ. ಹೋಗೋಣ ಬೇಗ ಹೋಗೋಣ ಬೇಗ ಹೋಗೋಣ ಅಂತ ಕರ್ಕೊಂಡು ಬಂದ ಸಣ್ಣ ಮಗ. ನಾನು ಹೋಗೋದಿತ್ತಲ್ಲ ಫಂಕ್ಷನ್ಗೆ, ಅದಕ್ಕೆ ಬೇಗ ಬೇಗ ಕಳಿಸಿ ಬಂದುಬಿಡೋಣ ಅಂತ ಬಂದೆ. ಇನ್ನೂ ಯಾರೂ ಬಂದೇ ಇಲ್ಲ. ನೋಡಿ, ಒಬ್ಬನೇ ಕೂತ್ಕೊಂಡಿದ್ದಾನೆ, ಕ್ಲಾಸಲ್ಲಿ ಯಾರೂ ಇಲ್ಲ. ನೋಡಿಲ್ಲಿ ನಿಮ್ಮ ಕ್ಲಾಸ್ ತೋರಿಸ್ತಾ ಇದ್ದೀನಿ ನಾನು. ಧನು, ಏನದು ಏನದು? <laughs> ಫಂಕ್ಷನ್ಗೆ ಅಂತ ಹೇಳಿದ್ನಲ್ವ ಆಗಲೇ. ಅದು ಏನಂದರೆ, ನಮ್ಮ ಮನೆ ಪಕ್ಕದಲ್ಲಿ ಒಬ್ಬರು ಗೌರ್ಮೆಂಟ್ ಹಾಸ್ಪಿಟಲ್ಲಿ ಕೆಲಸ ಮಾಡ್ತಾಯಿದ್ರು ಸಿಸ್ಟ್ರು. ಅವರು ಬಾಡಿಗೆಗಿದ್ದರು ನಮ್ಮ ಮನೆ ಪಕ್ಕ. ಅವರು ಮನೆ ಕಟ್ಸಿದ್ದಾರೆ, ಅವ್ರದ್ದು ಮನೆ ಪೂಜೆಗೆ ಕರೆದು ಹೋಗಿದ್ದರು. ಅದಕ್ಕೆ ಅಲ್ಲಿಗೆ ಹೋಗ್ಬೇಕು ಅಂತ ರೆಡಿಯಾಗಿದ್ದೀನಿ, ಬನ್ನಿ ಹೋಗೋಣ. ಕಾರಲ್ಲಿ ಹೋಗ್ತಾಯಿದ್ದೀವಿ. ನಮ್ಮ ಮನೆ ಪಕ್ಕದಲ್ಲಿ ಅವರು ಬಾಡಿಗೆ ಇದ್ದರು ಅಂತ ಹೇಳಿದ್ನಲ್ವ, ಅವ್ರದ್ದೇ ಅವ್ರ ಓನರ್ದು ಕಾರಿದೆ, ಅದರಲ್ಲಿ ಹೋಗ್ತಾಯಿದ್ದೀವಿ. ಇವಾಗ ಅವ್ರ ಮನೆ ಹತ್ರ ಬಂದ್ವಿ, ನೋಡೋಣ. ಇದೇ ಅವ್ರ ಮನೆ. ನೋಡಿ ಯಾವ ಥರ ಮಾಡಿದ್ದಾರೆ ಮನೆ. ಪೂಜೆ ಆಗಿದೆ, ಹೋಮ ಮಾಡಿಸಿದ್ದಾರೆ. ನೋಡಿ ಮನೆ ತೋರಿಸ್ತೀನಿ, ಜನ ಇರೋದ್ರಿಂದ ಚೆನ್ನಾಗಿ ತೋರ್ಸೋಕ್ಕಾಗಲ್ಲ, ಆದರೂ ವಿಡಿಯೋ ಮಾಡ್ತಾಯಿದ್ದೀನಿ. ನೋಡು, ಅಡುಗೆ ಮನೆಯಲ್ಲಿ ಕಬೋರ್ಡ್ಗೆಲ್ಲ ಶೆಲ್ಫ್ಗೆಲ್ಲ ವಾರ್ಡ್ರೋಬ್ ಮಾಡಿಸಿದ್ದಾರೆ. ಚೆನ್ನಾಗಿದೆ, ಯೆಲ್ಲೋ ಕಲರು. ಇದು ರೂಮು ಕ್ಲೀನ್ ಮಾಡಿಸ್ಕೊಂಡಿದ್ದಾರೆ ಅಲ್ಲಿ ಹೋಗೋಕ್ಕಾಗಲ್ಲ. ಮೇಲ್ಗಡೆ ಇದೇ ಥರ ಅಂತೂ ಕಟ್ಸಿದ್ದಾರೆ, ಅಲ್ಲಿ ಹೋಗೋಣ ಬನ್ನಿ. ಅಲ್ಲಿ ಚೆನ್ನಾಗಿ ತೋರ್ಸೋಕ್ಕಾಗಲ್ಲ, ಅದಕ್ಕೆ ಇಲ್ಲಿ ಬಂದೆ. ಇದು ಮೇಲ್ಗಡೆ ಮನೆ, ಇದು ಮೇಲಿನ ಮನೆ.
ಇದನ್ನ ಕಮ್ಮಿ ಮಾಡ.
ಓಪನ್ ಕಿಚನ್ ಆಗ್ಬೇಕು, ಆ ಕಡೆ ಕುಂದ್ರವು.
ಸಂಗಪ್ಪ ಬರ್ತಾಳ.
ಮನೆ ನೋಡೋದೇ ಒಂದು ಚಂದ ಅಲ್ವಾ?
ಹ್ಞೂ, ಕೈ.
ನೀನು ತೆಗ್ದಿನಲ್ಲಿ ಅದನ್ನ, ಅದಕ್ಕೆ ಬಂದು ಅಟಿತನ ಅದು ಕೆಳಗೆ.
ಹ್ಞೂ, ಕೆಳಗೆ. ಚೆನ್ನಾಗಿ ಮಾಡ್ಯಾರ. ಬೆಡ್ರೂಮ್ ಎಷ್ಟು?
ಇಲ್ಲಿ ಸೇಮ್ ಐತನಲ್ಲಪ್ಪ?
ಹ್ಞೂ, ಇಲ್ಲಿ ಸೇಮ್ ರೀ.
ಸೇಮ್.
ಕೆಳಗಿದ್ದಾಗ ಸೇಮ್ ರೀ.
ಸೇಮ್.
ಹ್ಞೂ, ಏನೂ ಚೇಂಜಸ್ ಇಲ್ಲ. ಈ ಥರ ಮನೆ ಪೂಜೆಗೆ ಹೋದಾಗ ಅವರು ಯಾವ ಥರ ಮಾಡಿಸಿದ್ದಾರೆ ಇದನ್ನೆಲ್ಲ ನೋಡಿಕೊಂಡ್ರೆ ನಮಗೂ ಒಂದು ಐಡ್ಯಾ ಸಿಗುತ್ತೆ. ಮನೆ ಕಟ್ಟಿಸ್ಬೇಕಾದ್ರೆ ಯಾವ ಥರ ಏನು ಮಾಡಬೇಕು ಅಂತ ಅನಿಸುತ್ತೆ, ಗೊತ್ತಾಗುತ್ತೆ. ನೋಡಿ, ಇಲ್ಲೆಲ್ಲ ಪೆಂಡಲ್ ಹಾಕಿದ್ದಾರೆ ಕೆಳಗೆ, ಜನ ಇದ್ದಾರೆ, ಕಾಣ್ತಾ ಇಲ್ಲ ಅವರು.
ಆದ್ಮೇಲೆ ಮತ್ತೆ ಬರೋಡಿರ್ತದೆ.
ಯಾಕೆ ಕಟಿಂಗ್ ಮಾಡ್ಸಿಲ್ಲ?
ಕಟಿಂಗ್ ಮನೆ ಪೂಜೆ ಐತಿ, ಮುಗಿಯಬಿಟ್ಟ ಬೇಡ.
ಅಲ್ಲ, ಕಲ್ಪನಾ ಯಾರು ಕಾಣಲ್ರಿ?
ಕಲ್ಪನಾರು ಅವ್ರು ಬರಂಗಿಲ್ಲ ಅದಕ್ಕೆ.
ಬಂದ್
ನಿರ್ಮಲ.
ಪ್ರೆಗ್ನೆಂಟ್.
ಪ್ರೆಗ್ನೆಂಟ್ ಅದಾರಪ್ಪ ಇಬ್ಳಾರ.
ಈಗ ಆಕಿ ಕಲ್ಪನಾಗ ಇನ್ನು ಕನ್ಫರ್ಮ್ ಆಗಿಲ್ಲ ಅದಕ್ಕೆ.
ನಿರ್ಮಲ ಅದಾಳಲ್ಲ.
ಇವು ನಿರ್ಮಲ, ಅದಕ್ಕೆ.
ಮತ್ ಗೃಹ ಪ್ರವೇಶಕ್ಕೆ ಬರಕ್ ಬರಲ್ಲ.
ಅವ್ರ ಇಂಡಿವಿಜುವಲ್ ಬಂದು ಹೋದ್ರು.
ಅವನ ಹೆಸರೇನಾಯ್ತಲ್ಲ?
ನಿರಂಜನ್.
ನಿರಂಜನ. ಹ್ಞೂ.
ನಿರಂಜನ್, ನಿರಂಜನ್, ನೀವೇನ್ರಿ?
ಭಾಳ ಚಾಪ್ರದಾನ.
ನೀವೇನ್ರಿ?
ಹ್ಞೂ.
ನಿರಂಜನ್. ವ್ಲಾಗ್ ಎಂಡ್ ಮಾಡ್ತಾ ಇದ್ದೀನಿ. Thanks for watching. Bye.